ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ಬ್ಲಾಗಿನ ವಿಶೇಷ ಎಂತ ಗೊತ್ತಿತ್ತಾ? ನಮ್ಮನೆಗೆ ಇವತ್ತು ಕೋಳಿ ಕಟ್ಟು ಕೊಯ್ರ ಕಟ್ಟಿ ಗೆದ್ಕ ಬಂದಿರು. ಅದು ಕೋಳಿನ ಸುಕ್ಕ ಮಾಡುವ ಅಂತ ಅಂದ್ಕೊಂಡಿದ್ದೆ. ಅದನ್ನ ನಾನೇ ಒಂದು ಮಸಾಲೆ ರೆಡಿ ಮಾಡಿ ಸುಕ್ಕ ಮಾಡ್ತಿ. ಅದು ಹ್ಯಾಂಗೆ ಮಾಡ್ತಿ ಅಂತೇಳಿ ನಿಮಗೂ ತೋರಿಸುವ ಅಂತೇಳಿ ಬಂದಿದ್ದೆ. ಸುಕ್ಕದ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಅದು ಎಂತೆಲ್ಲ ಹಾಕಕ್ಕೆ ಅಂತ ಹೇಳಿ ತೋರಿಸ್ತೆ, ಬನ್ನಿ ಬನ್ನಿ. ತುಪ್ಪ, ಮೆಣಸು, ಇದರಲ್ಲಿ ಕೊತ್ತಂಬರಿ, ಮೆಂತೆ, ಜೀರಿಗೆ, ಕಾಳುಮೆಣಸು, ಇದು ಗಸಗಸೆ, ಬೆಳ್ಳುಳ್ಳಿ, ಇದು ಬೇವಿನ ಸೊಪ್ಪು, ಇದು ಚಕ್ಕೆ, ಮತ್ತು ಈ ಲವಂಗ, ಏಲಕ್ಕಿ, ಕಡೆಗೆ ಇದು ಸ್ಟಾರು, ಚಕ್ಕೆ, ಇದಿಷ್ಟು ಬೇಕು. ಮತ್ತು ಕಾಯಿ, ಇದು ಬೇವಿನ ಸೊಪ್ಪು ಮತ್ತು ನೀರುಳ್ಳಿ, ಇದಿಷ್ಟು ಬೇಕಾದ್ರೆ ಮಸಾಲೆ. ಹೆಂಗೆ ಮಾಡೋದು ಹೇಳಿ ತೋರಿಸ್ತೆ. ಈಗ ಮಸಾಲೆ ಎಂತೆಲ್ಲ ಬೇಕಂದೇಳಿ ಕಂಡ್ರಿ ಅಲ್ಲ, ಈಗ ಅದನ್ನ ಹ್ಯಾಂಗೆ ರೆಡಿ ಮಾಡ್ಕೊಂಬಂದೇಳಿ ತೋರಿಸ್ತೆ ಬನ್ನಿ. ಫಸ್ಟು ಗ್ಯಾಸ್ ಹಚ್ಕೊಂಡು ಬಾಣಲೆ ಇಟ್ಕೊಂಡು, ಬಾಣಲೆ ಇಟ್ಕೊಂಡು ಕಡೆಗೆ ಸ್ವಲ್ಪ ತುಪ್ಪ ಹಾಯ್ಕೊಂಡು, ತುಪ್ಪ ಹಾಯ್ಕೊಂಡು ಎಲ್ಲ ಮಸಾಲೆ ತುಪ್ಪದಲ್ಲಿ ಹುರ್ಕೊಂಡ್ರೆ ರುಚಿ ಹತ್ತಂದೇಳಿ, ಒಂಥರ ಪರಿಮಳ ಬರ್ತತ್ತು ಮತ್ತು ರುಚಿ ಇರತ್ತಂದೇಳಿ. ಅದಕ್ಕೆ ಈಗ ಫಸ್ಟಿಗೆ ಮೆಣಸು ಹುರ್ಕೊಂಬ. ಜಾಸ್ತಿ ಬೇಕಾದರೂ ಜಾಸ್ತಿ ಮೆಣಸು ಹಾಕಕ್ಕೆ. ನಮ್ಮನೆಗೆ ಸಾಧಾರಣ ಮೆಣಸು ಖಾರ, ಹಾಗಾಗಿ ನಾನು ಸ್ವಲ್ಪ ಸಾಧಾರಣ ಹಾಕೋದು, ಮೆಣಸು ಜಾಸ್ತಿ ಹಾಕೋದಿಲ್ಲ. ಇಷ್ಟು ಹಾಕು, ಲಾಯ್ಕ್ ಮಾಡಿ ಹುರ್ಕೊಂಡು ತುಪ್ಪದಾಗೆ ಹುರ್ಕೊಂಡು, ತುಪ್ಪದ ಹೊರವತ್ತಿಗೆ ಪರಿಮಳ ಇತ್ತಲ್ಲ, ಗಮ್ಮತ್ತ ಹೊರವತ್ತಿ ತುಪ್ಪದ. ಅದಕ್ಕೆ ಸ್ಮೆಲ್ ತಕೊಂಬಿ ಖುಷಿ ಆಯ್ತು. ಎಷ್ಟೊತ್ತಿಗೆ ತಿನ್ನೋ ಮಗತ್ ಗೊತ್ತಿತ್ತಾ. ಅದಕ್ಕೆ ಮಸಾಲೆ ಹಿಂಗೆ ಫಸ್ಟ್ ಮೆಣಸೆಲ್ಲ ಹಾಕಿ ಮಾಡಿ ಹುರ್ಕೊಂಡು ಫುಲ್. ಇದ್ರಾಗೆ ತುಪ್ಪ ಇತ್ತು, ಹಾಗಾಗಿ ತುಪ್ಪ ಹಾಯ್ಕಣ್ಕಂದೇಳಿ ಇಲ್ಲ. ಈ ತುಪ್ಪ ಇಲ್ಲ ಅಂದ್ರೆ ತುಪ್ಪ ಹಾಯ್ಕೊಂಡಾಕ. ಈಗ ಕೊತ್ತಂಬರಿ ಹಾಕ್ತೆ. ಇದ್ರಲ್ಲಿ ನಾನು ಒಂದು 4-5 ಚಮಚ ಹಾಕಿದೆ. ಕೆಲವು ಮಸಾಲೆ ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಯ್ಕೊಳ್ಳಾಕ, ಕಮ್ಮಿ ಬೇಕಾದ್ರೆ ಕಮ್ಮಿ ಹಾಯ್ಕೊಳ್ಳಾಕ. ಅಂದರೆ ಒಂದು 2 kg ಆ ಥರ ಎಲ್ಲ ಇದ್ದ, 2 kg ಕೋಳಿ ಆ ಥರ ಎಲ್ಲ ಇದ್ದರೆ ಒಂದು 5-6 ಚಮಚ ಬೇಕಾಗ್ತದೆ. 1 kg ಅರ್ಧ kg ಆ ಥರ ಎಲ್ಲ ಇದ್ದಲ್ಲಿ ಒಂದು 2-3 ಚಮಚ ಸಾಕತ್ತೆ. ಮತ್ತು ಜೀರಿಗೆ ಅದು 1 ಚಮಚ ಹಾಕಿದೆ ಅಷ್ಟೇ ಜೀರಿಗೆ. ಇದು ಮೆಂತೆ ಚೂರು ಹಾಕೊಂಡು ಅರ್ಧ ಚಮಚ ಅಲ್ಲ, ಕಾಲು ಚಮಚ ಹಾಕೊಂಡ್ರೆ ಸಾಕತ್ತೆ. ಅಂದರೆ ಎಂತ ಗೊತ್ತಿತ್ತಾ, ಇದು ಮೆಂತೆ ಜಾಸ್ತಿ ಹಾಕಿದ್ರೆ ಕಹಿ ಆಗ್ತದೆ, ಅದಕ್ಕೆ ಚೂರು ಕಾಲು ಚಮಚ ಹಾಕಿದೆ. ಮತ್ತು ಚಕ್ಕೆ, ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಸ್ಟಾರ್ ಇದಿಷ್ಟು. ಮತ್ತು ಕಾಳುಮೆಣಸು. ಕಾಳುಮೆಣಸು ಕೆಲವು ಖಾರ ಜಾಸ್ತಿ ಬೇಕಾದ್ರೆ ಜಾಸ್ತಿ ಕಾಣುತ್ತೆ, ಒಂಥರ ಘಾಟು ಇರುತ್ತೆ ಅದು. ಮತ್ತು ಗಸಗಸೆ ಕಣಕ ಗಸಗಸೆ ಅಂದ್ರೆ ಒಂಥರ ಲಾಯ್ಕ್ ಆಗ್ತದೆ, ಒಂಥರ ಟೇಸ್ಟ್ ಬೇರೆ ಥರ ಆಗ್ತದೆ ಅಷ್ಟೇ. ಸ್ವಲ್ಪ ಐಕಂತೆ ಗಸಗಸೆ, ಬೆಳ್ಳುಳ್ಳಿ ಬೆಳ್ಳುಳ್ಳಿ ಒಂದು 7-8 ಪೀಸ್, 8 ಹೋಳು, ಮತ್ತು ಬೇವಿನ ಸೊಪ್ಪು, ಇದಿಷ್ಟು ಹಾಯ್ಕೊಂಡು ಲಾಯ್ಕ್ ಮಾಡಿ ಫ್ರೈ ಮಾಡ್ಕೊಳಕ್ಕೆ ಹಿಂಗೆ. ಅದು ಫ್ರೈ ಮಾಡೋತ್ತಿಗೆ ಪರಿಮಳ ಬರ್ತತ್ತು, ಯಾವಾಗ ತಿಂಬುದು ಮಂಗ ಹತ್ತು ಗೊತ್ತಾ ನಿಮಗೆ. ಒಂದ್ಸಲ ಮಾಡಿ ಕಾಣಿ ಗೊತ್ತಾತ್, ಅದ್ರದ್ದು ಪರಿಮಳ ಕಂಡೇ ಅನ್ಸುತ್ತೆ ನಿಮಗೆ. ಲಾಯ್ಕ್ ಮಾಡಿ ಹೊರ್ಕಣು ಹೊರ್ಕೊಂಬತ್ತಿಗೆ ಒಳ್ಳೆ ಪರಿಮಳ ಬರ್ತದೆ. ಫುಲ್ಲು ಕಪ್ಪ ಪಲರಿ ಹೊರ್ಕೊಂಬಕ್ಕಿಲ್ಲ, ಕೆಂಪು ಕೆಂಪು ಹತ್ತಲ್ಲ, ಅಷ್ಟೊತ್ತಿಗೆ ಸಾಕು. ಅಷ್ಟು ಹೊರದ್ರೆ ಸಾಕು, ಅಷ್ಟು ಹೊರದ್ರೆ ಮಸಾಲೆ ಸಾಕು, ರೆಡಿ ಆದಂಗೆ. ಹೊರದಾಯ್ತು. ಈ ಕೆಂಪು ಕೆಂಪು ಆಯ್ತು ಕಣಿ, ಹೊರದೆಲ್ಲ ರೆಡಿ ಆಯ್ತು ಇದು ಪೂರ. ಇದೆಂತ ಗೊತ್ತಾ, ಈಗ ಹೊರದ್ರ ಕೂಡಲೇ ಮಿಕ್ಸಿಗೆ ಹಾಕೋಕ್ಕಾಗ ಅದೆಂತ ಇತ್ತು ಅಂದರೆ ಬಿಸಿ ಬಿಸಿ ಇದಾಗ್ತಿಲ್ಲ. ಸ್ವಲ್ಪ ಹೊತ್ತು ತಣ್ಣಗಾರ ಮೇಲೆ ಕಡಿಕ್ ಪುಡಿ ಮಾಡ್ಕೊಳಕ್ಕೆ ಲಾಯ್ಕ್ ಮಾಡಿ ಲಾಯ್ಕ್ ಮಾಡಿ ಹುಡಿ ಮಾಡ್ಕೊಳಕ್ಕೆ ಹೆಂಗೆ ಮಾಡ್ತೀನಿ ತೋರಿಸ್ತೆ. ಮಸ್ತ್ ತೆಗ್ದಿರ್ತೆ ಸ್ವಲ್ಪ ಚಪ್ಪೆ ಇಲ್ಲಿ ಚಪ್ಪೆ ತನಕ ಹಿಂಗಿರಲಿ ಬಾಟ್ಲ. ಅದು ಸ್ವಲ್ಪ ಚಪ್ಪೆ ಇಲ್ಲಿ ಚಪ್ಪೆ ಆಗ್ತನಕ ನಾವು ಕಾಯಿ ಲಾಯ್ಕ್ ಮಾಡಿ ಫ್ರೈ ಮಾಡ್ಕೊಂಬಾಕ. ಕಾಯಿ ಎಂತ ಗೊತ್ತಾ, ಕಾಯಿ ಲಾಯ್ಕ್ ಮಾಡಿ ಹೊಡಿ ಹೊಡಿಯಾರೆ ಮಸಾಲೆ ಲಾಯ್ಕ್ ಅತ್ತೆ, ಸುಕ್ಕ ಮಾಡೋದಿಗೆ ತಿಮ್ಕ್ ಲಾಯ್ಕ್ ಆತ್, ಅದು ಹೊಡಿ ಹೊಡಿ ಇರುತ್ತೆ ಮಸ್ತ್. ಎಂತ ಗೊತ್ತಾ, ಕೆಲವರು ಜಾಸ್ತಿ ಬೇಕಾದ್ರೆ ಜಾಸ್ತಿ ಕಾಯಿ ಹಾಯ್ಕಂತ್ರ, ಕೆಲವರು ರಸ ರಸ ಬೇಕಾದ್ರೆ ಕಾಯಿ ಸ್ವಲ್ಪ ಕಮ್ಮಿ ಹಾಕೋದು, ಅವ್ರ ಜೊತೆಗೆ ಲಾಯ್ಕ್ ಆತ್, ರಸ ರಸ ಇರತ್ತೆ ಚೂರು. ಮತ್ತು ಫುಲ್ ಡ್ರೈ ಬೇಕಾದ್ರೆ ಇರ್ತಾರಲ್ಲ ಅವರು ಕಾಯಿ ಸ್ವಲ್ಪ ಜಾಸ್ತಿ ಹಾಯ್ಕಣ. ಈಗ ಲಾಯ್ಕ್ ಮಾಡಿ ಇದನ್ನು ಫ್ರೈ ಮಾಡ್ಕೊಂಬ. ಒಂಚೂರು ಅರಿಶಿನ ಹಾಕುವ, ಚೂರು ಒಂದು ಚಿಟ್ಕಿ ಇಷ್ಟು ಸಾಕು. ಚೂರು ಹಿಂಗೆ ಅರಿಶಿನ ಹಾಕಿ ಫ್ರೈ ಮಾಡ್ಕೊಂಡು ಒಂಥರ ಹುಡಿ ಹುಡಿ ಇರುತ್ತೆ ಕಾಯಿ ಬಿಸಿ ಇದು ಫ್ರೈ ಮಾಡ್ಕೊಂಡ್ರ ಮೇಲೆ ಹುಡಿ ಹುಡಿ ಆಗಿರುತ್ತೆ. ಲಾಯ್ಕ್ ಹಿಂಗೆ ಮಾಡಿ ಲಾಯ್ಕ್ ಮಾಡಿ ಅಡಿ ಕರಟುಕಾಗ ವಾಸನೆ ಬರುತ್ತೆ ಅಡಿ ಕರಟ್ರೆ. ಲಾಯ್ಕ್ ಮಾಡಿ ಸ್ವಲ್ಪ ಲೋ ಫ್ಲೇಮ್ ಆಗಿ ಇಟ್ಕೊಂಡು ಲಾಯ್ಕ್ ಮಾಡಿ ಹುರ್ಕೊಂಡು ಹಿಂಗೆ ಮಾಡಿ ಕಾಣಿ ಹೊಡಿ ಹೊಡಿ ಕಣೆ ಉದುರು ಉದುರು ಬರ್ತದೆ ಕಣಿ ಹಿಂಗೆ. ಈ ಥರ ಹಾಕೋದರಿಗೂ ಇದು ಮಾಡ್ಕೊಳಕ್ಕೆ ಹುರ್ಕೊಂಡು. ತೆಗ್ದಿಡ್ತಿ ಕಾಣಿ ರೆಡಿ ಆಯ್ತು ಹಿಂಗೆ ಕಾಯಿ ಹುರ್ಕೊಂಡಾಯ್ತು. ಈಗ ಇದನ್ನು ತೆಗ್ದಿಡ್ತಿ. ಈಗ ಮಸಾಲೆ ಎಲ್ಲ ಚಪ್ಪೆ ಆಯ್ತು, ಇದನ್ನ ಲಾಯ್ಕ್ ಮಾಡಿ ಹುಡಿ ಮಾಡ್ಕೊಂಬ. ಹುಡಿ ಮಸಾಲೆ ಪೂರ ಚಪ್ಪೆ ಆಯ್ತು, ಪೂರ ಮಿಕ್ಸಿ ಜಾರಿಗೆ ಹಾಕುವ. ಪೂರ ಜಾರಿಗೆ ಹಾಕೊಂಡಿದ್ವಿ. ಈಗ ಲಾಯ್ಕ್ ಮಾಡಿ ಸಣ್ಣ ಮಾಡಿ ಹುಡಿ ಮಾಡ್ಕೊಪ್ಪ. ಈಗ ಸಣ್ಣ ಮಾಡ್ಕೊಂಬ, ಸಣ್ಣ ಮಾಡಿ ಹುಡಿ ಮಾಡ್ಕೊಂಬ.
ಮಸಾಲೆ ಎಲ್ಲ ರೆಡಿ ಆಯ್ತು. ಆ ಗಮ್ಮ ಅಂತಿತ್ತು ಗೊತ್ತಿತ್ತು, ಅದು ತುಪ್ಪದಾಗ ಹೊರದಲ್ಲ ಪರಿಮಳ ಗಮ್ಮು ಮೂಗಿಗೆ ಹೊಡಿತಿತ್ತು. ಒಂದ್ಸಲ ಎಲ್ಲ ಪರಿಮಳ ತಕಂಡು ಪರಿಮಳ ತಕೊಂಡವ್ರು ಎಷ್ಟೊತ್ತಿಗೆ ಕೋಳಿ ತಿಂಬುದಪ್ಪ ಅನ್ಕಂತ್ರಿ. ಈ ಮಸಾಲೆ ಇತ್ತಲ್ಲ ಕಟ್ಟಿದ ಕೋಳಿಗಂತೂ ಲಾಯ್ಕ ಆತು ಮಸಾಲೆ. ಒಂದೇ ಸಲ ಈ ಮಸಾಲೆ ಟ್ರೈ ಮಾಡಿ ಕಂಡು ಮತ್ತೆ ನೀವೇ ಮಾಡ್ಕಂತ್ರಿ ಇದನ್ನ, ಯಾವಾಗಲೂ ಇದೇ ಥರ ಮಸಾಲೆ ಮಾಡ್ಕಂತ್ರಿ. ಕಟ್ಟದ ಕೋಳಿ ಆಯ್ತು ಮಣ್ಣಿನ ಬೊಗಣೆ ಮಾಡ್ಕೊಳಕ್ಕೆ ಟೇಸ್ಟೇ ಬೇರೆ ಲಾಯ್ಕ್ ಆತು. ಅದ್ರ ಒಲೆ ಮಾಡ್ಕೊಳಕ್ಕೆ ನಾನೀಗ ಅರ್ಜೆಂಟಾಗಿ ಗ್ಯಾಸ ಮಾಡ್ತಿದ್ದೆ. ಇಟ್ಟೆ ಗ್ಯಾಸ್ ಆನ್ ಮಾಡಿದೆ. ಸ್ವಲ್ಪ ಬಿಸಿ ಆಯ್ಲಿ ಇದು, ಬಿಸಿ ಆದ್ಮೇಲೆ ಈಗ ಸ್ವಲ್ಪ ಬಿಸಿ ಆಯ್ತು, ಬಿಸಿ ಆಯ್ಲಿ. ಬಿಸಿ ಆದ ಕೂಡಲೇ ತುಪ್ಪ ಹಾಕೋದು. ಬಿಸಿ ಆಯ್ತಾ, ಈಗ ತುಪ್ಪ ಹಾಕುವ. ಹಾಕೋದು ತುಪ್ಪ ಹಾಕಿದೆ, 4 ಚಮಚ ಹಾಕಿದೆ. ಈಗ ತೆಂಗಿನ ಎಣ್ಣೆ ಹಾಕ್ತಿ. ಒಂದು ಚಮಚದಾಗೆ ತೋರಿಸ್ತೀನಿ ನಿಮಗೆಲ್ಲರಿಗೆ. ಒಂದು 2 ಚಮಚ ಎಣ್ಣೆ ಹಾಕಿ, ತೆಂಗಿನ ಎಣ್ಣೆ. ತೆಂಗಿನ ಎಣ್ಣೆ ಹಾಕಿ ರುಚಿ ಆಯ್ತು ಬೇರೆ ಎಣ್ಣೆಗಿಂತ. 4 ಚಮಚ ತುಪ್ಪ, 2 ಚಮಚ ತೆಂಗಿನ ಎಣ್ಣೆ ಹಾಕಿದ್ವಿ. ಅದೊಂಚೂರು ಬಿಸಿ ಆಯ್ಲಿ. ಬಿಸಿ ಆದ್ಮೇಲೆ ಬೇವಿನ ಸೊಪ್ಪು ಹಾಕಮ್ಮ, ಸ್ವಲ್ಪ ಬೇವಿನ ಸೊಪ್ಪು, ನಿಮ್ಗೆ ಎಷ್ಟು ಬೇಕಷ್ಟು. ನಾನು ನೀರುಳ್ಳಿ ಒಂದು ನೀರುಳ್ಳಿ ಹಾಕ್ತಿದ್ದೆ. ತುಂಬ ನೀರುಳ್ಳಿ ಬೇಕಾದರೆ ಹಾಕೊಳ್ಳಕ್ಕೆ, ಅದರಲ್ಲೂ ಇದಕ್ಕೆ ಸ್ವಲ್ಪ ನೀರುಳ್ಳಿ ಹಾಕಿದ್ರೆ ಲಾಯ್ಕ್ ಆಗ್ತಂತ ಒಂದು ನೀರುಳ್ಳಿ ಹಾಕಿದ್ವಿ. ಫ್ರೈ ಮಾಡ್ತಲ್ಲ. ಸ್ವಲ್ಪ ಕೆಂಪು ಕೆಂಪು ನೀರುಳ್ಳಿ ಎಲ್ಲ ಕೆಂಪು ಕೆಂಪು ಹಾರ್ಕೊಳ್ಳೋ ಗೊತ್ತಾಯ್ತು. ಕೆಂಪು ಕೆಂಪು ಹಾರ್ಕೊಳ್ಳೆ ಇದು ಆಯ್ತು ಅಂದೇಳಿ, ಲಾಯ್ಕ್ ಫ್ರೈ ಆಯ್ತು ಅಂದೇಳಿ. ಹಿಂಗೆ ಫುಲ್ಲು ಕೆಂಪು ಕೆಂಪಾಯಿ ಆಯಿಲ್ಲ ಇನ್ನು ಆತಿತ್ತು, ಒಂಥರ ಮೆದು ಮೆದು ಆಯಿ ಕೆಂಪು ಕೆಂಪು ಆತು. ಹಿಂಗೆ ಪೂರ ಲಾಸ್ಟ್ ತನಕ ಲಾಯ್ಕ್ ಮಾಡಿ ಇದು ಮಾಡ್ತಾನೆ, ಫ್ರೈ ಮಾಡ್ತಾನೆ. ಈಗ ಆಯ್ತು. ಇದಕ್ಕೀಗ ಮಾಂಸ ಹಾಕುವ. ಇದು 2 ಕೋಳಿ ಮಾಂಸ, ಕಟ್ಟದ ಕೋಳಿ, 2 ಕೋಳಿ ಇದು. ಲಾಯ್ಕ್ ಮಾಡಿ ಚಿಪ್ಪಡೆಲ್ಲ ತೆಗೆದು ಕೊಚ್ಚಿ ತೊಳೆದು ರೆಡಿ ಮಾಡ್ಕೊಂಡಿತ್ತು. ಕಾಣಿ 2 ಕೋಳಿ ಇತ್ತೀರ, 2 ಕೋಳಿಗೆ ಇದ್ದೀರಾ, 2 ಕೋಳಿದು ಸುಕ್ಕ ಮಾಡುವ ಅಂತೇಳಿ. ಈಗ ಇದನ್ನ ಹಾಕುವ.
ಇದು ಚೂರು ಕಲ್ಸ್ಕೊಂಡು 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 ಹಾಕಕ್ಕೆ, ಇಲ್ಲಾಂದರೆ ನೀರುಳ್ಳಿ ಎಲ್ಲ ಅಡಿ ಕರ್ಟ್ ತಂದಾಗಿ ಕಲ್ಸ್ಕೊಂಡು ಪೂರ ಮಾಂಸ ಹಾಕ್ತಿದ್ದೆ. ಹಿಂಗೆ ಎರಡು ಕೋಳಿ ಇತ್ತಲ್ಲ, ಹಾಗಾಗಿ ಸುಮಾರು ಇತ್ತು. ಎಲ್ಲರೂ ಬನ್ನಿ ಊಟಕ್ಕೆ. ಕೆಲವರಿಗೆ ಕಟ್ಟದ ಕೋಳಿ ಎಲ್ಲ ಇಷ್ಟ ಇದ್ದಾರೆ ಇರ್ತಾರಲ್ಲ, ಬೇರೆಲ್ಲ ಕೋಳಿಗಿಂತ ಕಟ್ಟದ ಕೋಳಿ ಇಷ್ಟ. ನಮ್ಮನೆಗೆಲ್ಲ ಕಟ್ಟದ ಅಂದ್ರೆ ಭಾರಿ ಖುಷಿ ಅಲ್ಲ ರೀ. ಎಲ್ಲ ಆಯ್ಕೊಂಡಿದೆ, ಈಗ ಲಾಯಕ್ ಮಾಡಿ ಕಲ್ಸ್ಕೊಂತೀನಿ. ಎಲ್ಲ ಕಲ್ಸ್ಕೊಂಡಿದ್ದೆ, ಕಲಸಿ ಎಲ್ಲ ಆಯ್ತಾ. ಈಗ ಚೂರು ಉಪ್ಪು ಹಾಕಂಬ. ಉಪ್ಪು ಮಾಂಸ ಬೇವತ್ತಿಗೆ ಹಾಯ್ಕೊಂಡ್ರೆ ಲಾಯಕ್ ಮಾಂಸಕ್ಕೆ ಹಿಡಿತಂದು ಹೇಳಿ ಉಪ್ಪು ಹಾಕೋದು. ಉಪ್ಪು ಹಾಕಿ ಕಲ್ಸಕ್ಕೆ ಲಾಯಕ್ ಮಾಡಿ ಉಪ್ಪೆಲ್ಲ ಹಾಕಿ ಕಲಸಿ ಆದ್ಮೇಲೆ ಸ್ವಲ್ಪ ಅರಿಶಿನ ಹಾಕೋದು ಮಸಾಲೆ. ಈಗ ಬೇವತ್ತಿಗೆ ಅರಿಶಿನ ಹಾಕೋದು. ಯಾವತ್ತು ಮಾಂಸಕ್ಕೆಲ್ಲ ಅರಿಶಿನ ಮೇಯ್ನ್, ಅರಿಶಿನ ಇರ್ಕೆ ಅರಿಶಿನ ಹಾಕೊಂಡು ಈಗ ಇದ್ರಾಗೆ ಇದು ಇದು ಗಟ್ಟಿ ಊರು ಕೋಳಿ ಎಲ್ಲ ಇರುತ್ತಲ್ಲ, ಅದು ಸ್ವಲ್ಪ ನೀರು ಬಿಡೋದು ಕಮ್ಮಿ. ಫಾರಂ ಕೋಳಿ ನೀರು ಜಾಸ್ತಿ ಬಿಡುತ್ತೆ. ಹಾಗಾಗಿ ಎಂತ ಗೊತ್ತಿತ್ತಾ, ನೀರು ನಿಮ್ಮ ಕೆಲವರಿಗೆ ಮಸಾಲೆ ನೀರು ನೀರು ಬೇಕಂಬರು ನೀರು ಹಾಯ್ಕೊಳ್ಳಕ್ಕೆ. ಒಂದು ವೇಳೆ ನೀರು ಬೇಡ ಫುಲ್ಲು ಡ್ರೈಯೇ ಬೇಕಂಬರು ನೀರು ಹಾಕ್ಕಂದಿಲ್ಲ. ಅದರೊಟ್ಟಿಗೆ ನಾನು ಸ್ವಲ್ಪ ಹುಳಿ ನೀರು ಹಾಕ್ತೀನಿ. ಹುಳಿ ನೀರು ಕೆಲವರು ಇದಕ್ಕೆ ಲಿಂಬೆ ಹಾಕ್ತರು, ಕೆಲವರು ಟೊಮೆಟೊ ಹಾಕ್ತರು, ಯಾವ್ದು ಬೇಕಾದ್ರೂ ಹಾಕ್ಲಕ್ಕ ಹುಳಿಗೆ. ಅದು ಹುಳಿ ನಾನೀಗ ಹುಳಿ ನೀರು ರೆಡಿ ಮಾಡಿ ಇಟ್ಕೊಂಡಿದ್ದೆ, ಅದು ಹುಳಿ ನೀರು ಹಾಕ್ತೀನಿ ನಾನು. ಸ್ವಲ್ಪ ಹಾಕಿ ಹಾಕಿ ಆದಮೇಲೆ ಲಾಯ್ಕ್ ಮಾಡಿ ಕಲ್ಸ್ಕೊಳಕ್ಕೆ. ಅರ್ಶಿನ ಇನ್ನೊಂಚೂರು ಹಾಯ್ಕಂತಿ ಇನ್ನೊಂದು ಸಲ. ಮಾಡಿ ಸ್ವಲ್ಪ ನಾನೊಂಚೂರು ನೀರು ಹಾಕ್ತಿ. ನಾನೊಂದು ಅರ್ಧ ಲೋಟ ನೀರು ಹಾಕ್ತಿ ಇದಕ್ಕೆ. ಒಂದು ವೇಳೆ ಉಪ್ಪೆಲ್ಲ ಕಮ್ಮಿ ಆರ್ ಮತ್ತೆ ಎಲ್ಲ ಮಸಾಲೆ ರೆಡಿ ಆದ್ಮೇಲೆ ಉಪ್ಪು ಕಂಡು ಮತ್ತೆ ಪುನಃ ಉಪ್ಪು ಹಾಕೊಂಡು ನಾನು ಸ್ವಲ್ಪ ಉಪ್ಪು ಹಾಕಿದ್ದೆ. ಈಗ ಇದನ್ನು ನೀರು ಹಾಕಿದ್ದಿ, ಈಗ ಬೇವು ಇಡ್ತಿ.
ಇದು ಕಟ್ಟದ ಕೋಳಿ ಅಲ್ಲ, ಹಾಗಾಗಿ ಬೇವು ಸುಮಾರು ಹೊತ್ತು ಬೇಕು. ಈಗ ಬೇಯ್ತಿತ್ತು. ಎಲ್ಲರಿಗೂ ಒಂದು ಸೀಕ್ರೆಟ್ ಹೇಳಿಕೊಡ್ತೆ ಅಂತ ಗೊತ್ತಿತ್ತಾ? ಇದು ಬೇಕಂದ್ರೆ, ಬೇಗ ಬೇಕಂದ್ರೆ ಒಂದು ಕಾಯಿ ಹಾಲು ಹಾಕಕ್ಕೆ. ಅದ್ರ ಕಾಯಿ ಕಡ್ದು ಅದ್ರ ಹಾಲನ್ನು ತೆಗೆದು ಹಾಕ್ರೆ ಬೇಗ ಬೇಯ್ತು. ಇನ್ನೊಂದು ಎಂತ ಸೀಕ್ರೆಟ್ ಗೊತ್ತಿತ್ತಾ? ಬೇಯ್ತಿಪ್ಪತ್ತಿಗೆ ತೆಂಗಿನ ಎಣ್ಣೆ ಹಾಕ್ರೆ ಅವಾಗ ಬೇಗ ಬೇಯ್ತು. ಈಗ ಇದು ಬೇಯ್ತಿತ್ತ. ಇದ್ರೊಟ್ಟಿಗೆ ಇದು ಬೆಂದ್ರ ಮೇಲೆ ಮಸಾಲೆ ಹಾಕಂಬ. ಅರ್ಧ ಬೆಂದ್ರ ಕೂಡಲೇ ಒಂದು 2 ಚಮಚ ಮಸಾಲೆ ಹಾಯ್ಕೊಳಕ್ಕೆ ಅದಕ್ಕೆ. ಎಂತ ಗೊತ್ತಿತ್ತಾ? ಮಸಾಲೆ ಪೂರ ಲಾಯ್ಕ್ ಮಾಡಿ ಹಿಡಿತಂದೇಳಿ ಒಂದು 2 ಚಮಚ 3 ಚಮಚ ಹಾಯ್ಕಣ. ಕೋಳಿ ಜಾಸ್ತಿ ಇತ್ತಲ್ಲ ಮಾಂಸ, ಹಾಗಾಗಿ ನಾನೊಂದು 4 ಚಮಚ ಹಾಯ್ಕಂತೆ. ಹಾಯ್ಕೊಂಡು ಅದನ್ನ ಲಾಯ್ಕ್ ಮಾಡಿ ಕಲ್ಸ್ಕೊಳ. ಅದು ಲಾಯ್ಕ್ ಮಾಡಿ ಮಸಾಲೆ ಹಿಡಿ. ಆ ಪರಿಮಳ ಗಮ್ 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 ಅಂತಿತ್ತು. ನಂಗೆ ಎಷ್ಟೊತ್ತಿಗೆ ಆತು, ಎಷ್ಟೊತ್ತಿಗೆ ತಿಂದ ಮಗ ಹತ್ತಿತ್ತು. ನೀವು ಒಂದ್ಸಲ ಮಾಡಿ ಕಾಣಿ ಕಡೆ, ನೀವು ಹಾಗೆ ಹೇಳ್ತೀರಿ. ಲಾಯ್ಕ್ ಮಾಡಿ ಬೇಯಲಿ, ಮಸಾಲೆ ಪೂರ ಹಿಡಿಲಿ ಅದಕ್ಕೆ ಕಡಿಗೆ. ಮತ್ತೆ ಎಂತ, ಈಗ ಮುಕ್ಕಾಲು ಅಂಶ ಬೆಂದಿತ್ತು. ಈಗ ಕಾಯಿ ಹಾಯ್ಕೊಂಬ. ಹಾಗೆ ರೆಡಿ ಮಾಡ್ಕೊಂಡಿತ್ತಲ್ಲ ಕಾಯಿ, ಅದನ್ನ ಹಾಯ್ಕೊಂಬ. ನಿಮಗೆ ಎಷ್ಟು ಬೇಕು ಕಾಯಿ, ಮಸಾಲೆ ಎಷ್ಟು ಬೇಕು ಅನ್ನೋದು ಕಂಡು ಹಾಯ್ಕಣಿ. ಪೂರ ಹಾಕಿದೆ ನಾನು. ಒಂದು ಕಾಯಿ ಫುಲ್ ಇದು ಮಾಡ್ಕೊಂಡಿದ್ದೆ, ರೆಡಿ ಮಾಡ್ಕೊಂಡಿದ್ದೆ. ಪೂರ ಹಾಕಿದೆ. ಲಾಯ್ಕ್ ಮಾಡಿ ಕಲ್ಸುವ. ಈಗ ಕಾಯಿ ಹಾಕಿದೆ. ಈಗ ಮಸಾಲೆ ಪೂರ ಹಾಯ್ಕೊಂಬ, ಮಸಾಲೆ ಪೂರ ಹಾಯ್ಕೊಂಬ. ಎಂತ ಗೊತ್ತಿತ್ತಾ ಎಲ್ಲರಿಗೂ, ಕೆಲವರಿಗೆ ಊರು ಕೋಳಿ ಎಲ್ಲ ಬೆಂದದ್ದು ಹ್ಯಾಂಗಂದು ಬೆಂದದ್ದು ಗೊತ್ತಾತಿಲ್ಲ ಅನ್ನಲ್ಲಿ ಅನ್ಕಂತಾರೆ. ಬೇವು ಗೊತ್ತಾತಿಲ್ಲಲ್ಲ, ಎಷ್ಟೊತ್ತಿ ಬೆಂತ ಬೆಂತ ಇಲ್ಲಿ ಅನ್ನಲ್ಲಿ ಅನ್ಕಂಬಾರ. ಅದ್ರ ಕಾಲಿರುತ್ತಲ್ಲ, ಕಾಲಿದ್ದು ಸ್ವಲ್ಪ ಸೌಟ್ ಹಾಕಿ ಹಿಂಗೆ ಮಾಡಿ ಕಾಣು. ಅದು ಬೆಂದ್ರೆ ಬೇಗ ಗೊತ್ತಾಯ್ತು. ಕಾಲು ಬೆಂದಿತ್ತು ಅಂದು ಗೊತ್ತಾರೆ ಎಲ್ಲ ಮಾಂಸ ಸರಿ ಬೆಂದಿತ್ತಂದೇಳಿ ಅರ್ಥ. ಗೊತ್ತಾಗಿದ್ದಾರೆಲ್ಲ ಹಾಗೆ ಮಾಡಿ, ಸೀಕ್ರೆಟ್ ಅಂತ ಯಾರಿಗೂ ಹೇಳಬೇಡಿ. ಈಗ ಮಸಾಲೆ ಪೂರ ಹಾಯ್ಕೊಂಡಿದ್ದೆ. ಇನ್ನು ಹಾಯ್ಕೊಂಡು ಮಾಡಿ ಕಲ್ಸ್ಕೊಂಬ. ಕಾಮ ಮಸಾಲೆ ಬೇಕಂತ ಹೇಳ್ತಿ. ಕರೆಕ್ಟ್ ಪೂರ ಮಸಾಲೆ ಪೂರಾ ಬದಿ ಇಡುವಂಗೆ ಕಲ್ಸ್ಕೊಳಕ್ಕೆ. ಇನ್ನೊಂದು ಚೂರು ಹೈಕಂತಿ ಮಸಾಲೆ. ಪೂರ ಮಸಾಲೆ ಆಯ್ತಂತೆ. ನಾನು ಸ್ವಲ್ಪ ಮಸಾಲೆ, ತುಂಬ ಮಸಾಲೆ ಮಾಡಲ್ಲ, ಸ್ವಲ್ಪ ಮಸಾಲೆ ಮಾಡಿದೆ. ಹಾಗೆ ಪೂರ ಮಸಾಲೆ ಹೈಕಂತಿ. ಪೂರ ಆಯ್ತಂದೆ. ಈಗ ಲಾಯ್ಕ್ ಮಾಡಿ ಪೂರ ಕಲಸಿ.
ಈ ಶೆಕಿಗೆ, ಈ ಬಿಸಿಗೆ, ಅಬ್ಬಾ, ಶೆಕಿ ಉರಿತ್ತು, ಅದ್ರಾಗ ಒಂದು ಬಿಸಿ ಎಲ್ಲ ಒಟ್ಟಿಗೆ ಸಾಕತ್ತು. ಬಿಸಿ ಭಯಂಕರ ಬಿಸಿಲಲ್ಲ, ಹಂಗಾಯ್ತು. ಈಗ ಪೂರ ಮಸಾಲೆ ಹಾಕಿದೆ, ಲಾಯ್ಕ್ ಮಾಡಿ ಮುಚ್ಚಿ ಸ್ವಲ್ಪ ಹೊತ್ತು ಬೇವಕ್ಕೆ ಇಡುವ. ಪೂರ ರೆಡಿ ಆದಮೇಲೆ ಹೇಗಾಯ್ತು ಅಂತೇಳಿ ತೋರಿಸ್ತೀನಿ. ಕಟ್ಟದ ಕೋಳಿ ಎಲ್ಲ ಇಷ್ಟೊತ್ತಾಯ್ತು ಬೇವಕ್ಕೆ, ಸುಮಾರು ಹೊತ್ತು ಬೇಕು ಬೇವಕ್ಕೆ, ಸಾಕೈತಿ. ಬೆಂಕಿಯ ತಾಪು ತಕೊಂಡ್ ತಕೊಂಡ್ ಕಾತಿಲ್ಲ, ಅಷ್ಟು ಬಿಸಿ. ಶೆಕಿ ಉರಿ. ಅಂತೂ ಇಂತೂ ರೆಡಿ ಆಯ್ತು. ಕಾಣಿ ಹೆಂಗಾಯ್ತು ಮೇಲೆ ಎಲ್ಲ ರೆಡಿ ಆಯ್ತು. ಕಾಣಿ, ಬಟ್ಲಿ ಸರ್ವ್ ಮಾಡಿದೆ ಕಾಣಿ. ಹಾಂ, ನಿಮಿಷ ತಿಂದು ಹೇಳ್ತೀನಿ. ಉಪ್ಪು ಖಾರ ಎಲ್ಲ ಸಮ ಆಯಿತು. ನಿಮ್ಗೆ ಖಾರ ಜಾಸ್ತಿ ಬೇಕಾ ಜಾಸ್ತಿ ಹಾಕೊಂಡು, ಒಂದೇ ಸಲ ಉಪ್ಪು ಹಾಕೊಂಡು ನಂಗೆ ಕರೆಕ್ಟ್ ಅಳತೆ ಅಷ್ಟೇ ಹಾಕೊಂಡಿದ್ದೆ. ನೀವು ಒಂದ್ಸಲ ಚೆಕ್ ಮಾಡಿ, ಕಮ್ಮಿ ಆದಿದ್ರೆ ಹಾಕೊಂಡು. ಎಲ್ರಿಗೂ ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ಕೊಂಡಿದ್ದೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಎಲ್ಲರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.